ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಾಯ್ ಆಲ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವ್ಲಾಗನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ. ಸೊ ಇವತ್ತು ಪಾಡ್ಯ ಇತ್ತು. ಎಲ್ಲರೂ ತಲೆ ಮೇಲೆ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಇವತ್ತು ಪೂಜೆ ಮಾಡೋದು, ಪಾಡ್ಯ ಪೂಜೆ.
ಹೂವ ಆಯ್ತಪ್ಪ ಇಲ್ಲಿ. ಹೋಗಿಪ್ಪ ಹೋಗು. ಹಾಂ ಆಂಟಿ. ಅತ್ತು ಜೋಕಾಲಿ ಆಡೋಂಗಿಲ್ಲ.
ಈ ಥರ ಬೆಳಿಗ್ಗೆ ಜಲ್ದಿ ಎದ್ದು ಈ ಥರ ಸಗಣಿಯಿಂದನೇ ಪಾಂಡವರನ್ನ ಈ ಥರ ಇಡ್ತೀವಿ. ಇಟ್ಟು ಅದನ್ನು ಅಲಂಕಾರ ಮಾಡ್ತೀವಿ. ಮಾಡಿ ಹೊರಗೆ ಎಲ್ಲ ಹೊಸ್ಲಿಗಳಿಗೆಲ್ಲ ಈ ಥರ ಐದೈದು ಸಗಣಿಯಿಂದ ಮಾಡಿರೋ ಇದನ್ನ ಇಟ್ಬಿಟ್ಟು, ಪಾಂಡವರನ್ನ ಇಟ್ಬಿಟ್ಟು ಪೂಜೆ ಮಾಡೋದು. ಸೊ ಇದು ನಮ್ಮ ಹಳ್ಳಿ ಮನೆ. ಫಸ್ಟ್ ಇಲ್ಲಿ ದನ ಕಟ್ಟೋದು ಬರುತ್ತೆ. ನೆಕ್ಸ್ಟ್ ಇದು ಪ್ಯಾಸೇಜ್ ಅಂತವಲ್ಲ ಅದು. ನೆಕ್ಸ್ಟ್ ಪಡ್ಸಾಲಿ ಮೇಲೆ ಮೇಲೆ ಪಡ್ಸಾಲಿ ಬರ್ತೈತಿ, ಅಂದ್ರೆ ಹಾಲ್ ಅಂತೇವಲ್ಲ ಹಾಲ್. ಸೊ ಅದ್ರ ನೆಕ್ಸ್ಟ್ ಇಲ್ಲಿ ಎರಡು ರೂಮ್ ಅದಾವ ಮತ್ತು ಕಿಚನ್. ಸೊ ಬೆಳಿಗ್ಗೆ ಎದ್ದು ಇವತ್ತು ಸಹ ಹಬ್ಬದ ಅಡುಗೆ ಇರ್ತೈತಿ, ಅಂದ್ರೆ ಹೋಳ್ಗೆ ಊಟ, ಹೋಳ್ಗೆ, ಚಪಾತಿ, ಅನ್ನ, ಸಾರು, ಎರಡು ಥರ ಪಲ್ಯ, ಸೊ ಎಲ್ಲನೂ ಮಾಡಾತಿದ್ರು.
ಹ್ಞೂನಮ್ಮ.
ಸೊ ನಾವು ಕೂಡ ಪೂಜೆದ್ರಲ್ಲಿ ಇನ್ವಾಲ್ವ್ ಆಗಿದ್ರಿ. ಸೊ ಇಲ್ಲಿ ಬಂದ್ರಂತೂ ಅಡುಗೆ ಏನಿರಂಗಿಲ್ಲ ನಮ್ಗೆ, ಸುಮ್ಮನೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಅಡ್ಡಾಡೋದು, ಪೂಜೆಗೆ ಪ್ರಿಪ್ರೇಷನ್ ಮಾಡೋದು. ಸೊ ನಾನು ನಮ್ಮ ತಂಗಿ ಪೂಜೆಗೆ ಪ್ರಿಪೇರ್ ಮಾಡಾತಿದ್ವಿ. ಇಲ್ಲೇ ನಮ್ಮ ತಮ್ಮನ ಮೀಟಿಂಗ್ ಕೂಡ ನಡೆದಿತ್ತು. ಸೊ ಇವತ್ತು ಪೂಜೆ ಅಂದ್ರೆ ರಾತ್ರಿ, ನಿನ್ನೆ ರಾತ್ರಿ ಪೂಜೆ ನಮ್ಮ ಮನೆಯಲ್ಲಿ ಸಂಕ್ಷಿಪ್ತ ಮಾಡಿಬಿಟ್ಟಿರ್ತೀವಿ. ಇವತ್ತು ಪೂಜೆ ಎಲ್ಲರೂ ಸಹ ಊರಲ್ಲಿರೋ ಎಲ್ಲರೂ ಸಹ ಭಟ್ರನ್ನ ಕರ್ಕೊಂಡು ಪೂಜೆ ಮಾಡ್ತಾರೆ. ಸೊ ಇದು ಭಟ್ರನ್ನ ಕರೆಸ್ಬಿಟ್ಟು ಪೂಜೆ ಮಾಡೋದು. ಮತ್ತು ಸೇಮ್ ಎಲ್ಲ ಮಾಲೆಯನ್ನು ಹಾಕಿಬಿಟ್ಟು ಗಾಡಿಗಳಿಗೆ ಪೂಜೆ ಮಾಡೋದು.
ಲಿಂಬೆ ಹಣ್ಣು ಇಡ್ರಿ ಮುಂದೆ. ಒಂದ್ ಕೊಡಚಿನಿ ಹಿಂಗ ಹಿಂಗ ಬೈಕ್ ಪಟ್ಟ. ಅವ್ವ ಲಂಗ ಹಾಕೊಂಡತೆ ಬಾರಿ.
ನಮ್ಮೂರಾಗಿರೋ ಸಂಬಂಧಿಕರು ಮತ್ತು ನಮ್ಮ ಹೊಲಕ್ಕೆ ಬರೋರೆಲ್ಲರೂ ನಮ್ಮ ಪೂಜೆಗೆ ಬರ್ತಾರೆ ಮತ್ತು ನಾವು ಸಹ ಅವ್ರ ಪೂಜೆಗೆ ಹೋಗ್ತೀವಿ. ಹಿಂಗೆ ಪೂಜೆಯನ್ನು ಮಾಡ್ತೀವಿ.
ಈಗ ಹಂಗಿಲ್ಲ.
ದೇವ್ರ ಮುಂದೆ ಕುಂಬಳಕಾಯಿಯನ್ನು ಒಡೆದ್ಬಿಟ್ಟು ಮತ್ತು ಎಲ್ಲ ಗಾಡಿಗೆ ಲಿಂಬೆ ಹಣ್ಣಿಟ್ಟು ಸ್ಟಾರ್ಟ್ ಮಾಡ್ತೀವಿ. ಸೊ ಇಷ್ಟಾದರೆ ನಮ್ಮದೆಲ್ಲ ಪೂಜೆ, ಬೆಳಗ್ಗೆದ ಪೂಜೆ ಮುಗೀತು. ಆಮೇಲೆ ಎಲ್ಲರಿಗೂ ಚುರ್ಮರಿ ಮತ್ತು ಶೇವ್ ಹಾಕ್ಬಿಟ್ಟು ಫಳಾರ ಅಂತ ಕೊಡ್ತೀವಿ. ಕೊಟ್ಟು ನಮ್ದು ಈ ದಿನದ ಪಾಡ್ಯ ಹಬ್ಬ ಕಂಪ್ಲೀಟ್ ಆತು. ಈಗೆಲ್ಲರೂ ಒಟ್ಟಿಗೆ ಸೇರೋದ್ರಿಂದ ನಮ್ಮ ಪಪ್ಪಗಳಿಗೆ, ಮಕ್ಕಳಿಗೆ, ಅಣ್ಣಗಳಿಗೆ ಎಲ್ಲರಿಗೂ ಇದು ನಮ್ಮ ಅಮ್ಮಂದು ಇದರಿಂದ ಬಂದೈತಿ. ಸೊ ಎಲ್ಲರಿಗೂ ಅವತ್ತು ಆರತಿ ಮಾಡೋದು ಮತ್ತು ಸ್ವೀಟ್ ತಿನ್ನಿಸೋದು.
ಇಲ್ಲ, ಆರತಿ ಮುಗಿಸ್ ಫಸ್ಟ್.
ನೀ ಎಲ್ಲದ ನಿನ್ ರೊಕ್ಕ?
ಇದು
ನೀನ್ ಅದು ನಡೆಯಂಗಿಲ್ಲ ಈಗ ಹಾಕ್ಬೇಕು ಈಗ.
ಕಾಕ ಮೊದ್ಲ ತಕ್ಕೊಂಡ್ ಇಟ್ಕೋಬೇಕಪ್ಪ ನೀವು.
ಅಷ್ಟೇ ಅಷ್ಟೇ ಸಾಕು, ನಾವು ಹಾಕ್ತೇವೆ ಇಲ್ಲಿಗೆ.
ನೋಡ್ದೆ ಅವ್ರನ್ನ ಹಬ್ಬಗಳದ್ ಮುಗೀತ, ಮಕ್ಕಳು ಇದು ಹತ್ತಿದ್ಮೇಲೆ. ಇರ್ಲಿ ಅಣ್ಣ, ನಮ್ಗೇನು ಅದಕ್ಕೇನು ಇಲ್ಲಪ್ಪ.
ಎಲ್ಲಾರು ಪಪ್ಪಗಳು ಕೆಲಸ ಮಾಡ್ರಿ.
ನೋಡಟ್ಟಿಗೆ ನೀವು ಬಂದ್ ನಿಂತಾಳ ನೋಡ್ದೆ ದೊಡ್ಡ ಅಲ್ಲಿ ನೋಡಕ್ ಹೋಗ್ಬೇಡ, ನ್ಯಾಚುರಲ್ ಬಿಡ್ಬೇಕು.
ನಮ್ಮ ಅಂಟಿಗಳ ಜೊತೆ ಎಲ್ಲರ ಜೊತೆ ಪಳಾರ ತಿಂದ್ವಿ. ತಿಂದು ಭಾಳ ದಿನ ಆಗಿತ್ತು ರೀಲ್ಸ್ ಮಾಡ್ತಾರೆ. ಸೊ ಒಂದು ರೀಲ್ಸ್ ಕೂಡ ಮಾಡಿದ್ವಿ. ಸೊ ನೋಡಿ, ಎಲ್ಲ ನಮ್ಮ ಮಕ್ಕಳು, ನಮ್ಮ ತಂಗಿ ಮಕ್ಕಳು ಎಲ್ಲರೂ ಕುಂತ ಹೊಸ ಟ್ರ್ಯಾಕ್ಟರ್ ನಮ್ಮ ಕಾಕ ತೊಗೊಂಡಿದ್ರೆ, ಸೊ ಅದ್ರಾಗ ಕುಂತ ಆಡತ್ತಾರ.
ಗೇರ್ ಹಾಕ್ರಿ.
ನಾವು ಇದು ಅಂತೂ ಟ್ರ್ಯಾಕ್ಟರ್ ಬಿಟ್ಟು ಇಳಿಯಾಕ ತಯಾರಿಲ್ಲ, ಯಾರಿಗೂ ಕೊಡಾತಿಲ್ಲ.
ನೋ ಅಂತ.
ಈ ಥರ ದೀಪಾವಳಿಗಂತೂ ಎಲ್ಲರೂ ಬಂದಿದ್ರೆ 2-3 ದಿನ ರಜೆ ಹಾಕಿ ಸೊ ಭಾರಿ ಮಸ್ತ್ ಎಂಜಾಯ್ ಮಾಡಿದ್ವಿ. ಸೊ 4 ದಿನಕ್ಕಿಂತ ಮೊದಲು ನಮ್ಮ ಎಮ್ಮೆ ಕೂಡ ಕರ ಹಾಕಿತ್ತು. ಅವಳಿಗಂತೂ ದನ ಕರುಗಳಂದ್ರೆ ಭಾರಿ ಇಷ್ಟ. ಸೊ ಅದ್ರೊಳಗೆ ಸಣ್ಣ ಕರ ಹಾಕ್ಬಿಟ್ಟಿದ್ಲ, ಅವ್ರು ಭಾರಿ ಖುಷಿಯಾಗಿತ್ತು. ಬರೀ 24 ತಾಸು ಅದ್ರ ಜೊತೆನೇ ಆಟ ಆಡತ್ತಿದ್ರು ಹುಡುಗರು.
ಪಾಪು ಅದು ಪಾಪು.
ಕೈ ಕಾಲು ಕಟ್ಟಿ ಮಾಡಿ ಜಗ್ಗಿದೆ.
ಇಲ್ಲ ಅಲ್ಲ, ಕೊಡ, ಏನ್ ಹಂಗಿಲ್ಲ. ಏ ಹಾಲು ಕುಡಿಯಕ್ಕೆ ಹೋಗತ್ತಂದಿಟ್ಟು ಹಾಲು ಕುಡಿಸ್ಪ.
ಈ ಥರ ನಾವೆಲ್ಲರೂ ಸೇರಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ like, share and subscribe. Thank you.